ನಮಸ್ಕಾರ ರೀ ಎಲ್ಲರಿಗೂ, ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಜೈ ಶ್ರೀ ವೆಂಕಟೇಶ್ವರ. ಇವತ್ತು ದಕ್ಷಿಣ ಭಾರತದಲ್ಲಿ ಪ್ರಸಿದ್ಧ ಇರುವ ಪವಿತ್ರ ಸ್ಥಳ ಅಂದ್ರೆ ತಿರುಪತಿ ಬಾಲಾಜಿ ಮಂದಿರ ಗುಡಿ ದರ್ಶನ ಇವತ್ತು ಮಾಡ್ಕೊಳ್ಳೋದು. ವೆಂಕಟೇಶ್ವರ ದೇವರಿಗೆ ಸಮರ್ಪಿತ ಮಾಡಿ ಇಷ್ಟು ಲಕ್ಷಾನುಗಟ್ಟಲೆ ಜನ ಹೋಗಿರ್ತಾರೆ ದರ್ಶನ ಮಾಡ್ಕೊಳಕಾಗ. ನಾವು ಈ ಸಲ ಹೋಗಿದ್ವಿ. ಬೆಳಗ್ಗೆ ಬೆಳಗ್ಗೆನ ಮುಂಜಾನೆ ಎದ್ದು ಲಘುನ ಹೋಗಿದ್ವಿ. ಎಲ್ಲ ಫ್ರೆಶ್ ಆಗಿ ಆಗಿದ್ವಿ. ಬಸ್ಸೆಲ್ಲ ಹಿಡ್ಕೊಂಡು ತಿರುಮಲಾಗ ಹೋಗಿದ್ವಿ. ಅಲ್ಲೇ ಬೆಟ್ಟ ಹತ್ತಿ ನಾವು ಹೋಗೋರಿದ್ವಿ. ಫಸ್ಟಕ್ಕಂದ್ರೆ ನಾಷ್ಟ ಸಿಕ್ಕಿತ್ತು, ಹೀಗಾಗಿ ಎಲ್ಲರೂ ನಾಷ್ಟ ಮಾಡ್ಕೊಂಡ್ವಿ. ನಾಷ್ಟ ಮೇಲೂ ಸಿಗ್ತೈತೆ ಅಂದ್ರೆ ಬಟ್ ಸಿಗತ್ರಿಕ್ಕಿಲ್ಲ, ಬ ಇಲ್ಲೇನ ಮಾಡ್ಕೊಂಡು ಹೋದ್ವಿ, ಚಲೋ ಆಯ್ತು. ಆಮೇಲೆ ಇಲ್ಲೇ ಕ್ಯೂ ಹತ್ಕೊಂಡು ಟೋಕನ್ ಕೊಡ್ತಾರಂತ. ಇಲ್ಲಿ ನೋಡಿರಿ, ಟೋಕನ್ ಕೌಂಟ್ರಿಗೆ ನಿಂತ್ಕೊಂಡು ಭಾಳ ಮಂದಿ ಇದ್ರು, ರಶ್ಶು ಭಾಳ ಇತ್ತು. ಟೋಕನ್ ತೊಗೊಂಡ್ರಂದ್ರೆ ನಮ್ಗೆ ಯಾವ ಟೈಮಿಗೆ ನಮ್ಮ ದರ್ಶನ ಸಿಗ್ತೈತಿ ಅದು ಹೇಳ್ಕೊಂಡು ಅವರು ನಮ್ಗೆ ಟೋಕನ್ ಕೊಡ್ತಾರೆ. ಮತ್ತು ರಶ್ಶು ಭಾಳ ಇತ್ತು. ಮತ್ತು ಪ್ರತಿಯೊಬ್ಬರು ಇಲ್ಲಿ ಕ್ಯೂನ್ಯಾಗ ನಿಂತ್ಕೊಂಡು ಆಧಾರ್ ಕಾರ್ಡ್ ತೊಗೊಂಡು ನಿಂತ್ಕೋಬೇಕು. ಪ್ರತಿಯೊಬ್ರಿಗೆ ಸೆಪ್ರೇಟ್ ಸೆಪ್ರೇಟ್ನ ಕೊಡ್ತಾರೆ. ಇಲ್ಲ ಒಂದು ನಾಲ್ಕು ಮಂದಿ ನಿಂತು ಬಂದೇವಿ, ಅಲ್ಲಿ ಹೊರಗಡೆ ಒಂದು ನಾಲ್ಕು ಮಂದಿ ನಿಲ್ಲಿಸಿ ಒಬ್ರು ಒಳಗೆ ಹೋದ್ರೆ ನಡೆಯಂಗಿಲ್ಲ. ಪ್ರತಿಯೊಬ್ರು ಯಾರು ಬೇಕು ಅವ್ರನ್ನ ಹೋಗ್ಬೇಕು. ಹೀಗಾಗಿ ತೊಗೊಂಡು ನಮ್ಗೆ ಮೂರು ಗಂಟೆ ಟೈಮಿಂಗ್ದ ಟೋಕನ್ ಸಿಕ್ತು. ಆಮೇಲೆ ಸ್ಟಾರ್ಟಿಂಗ ಬೆಟ್ಟ ಹತ್ತಿ ಹೋಗೋಯ್ತು. ಹಿಂಗಾಗಿ ಕೆಳಗಡೆನೆ ಎಲ್ಲ ಲಗೇಜ್ ಇತ್ತಲ್ಲ, ಆ ಪ್ಯಾಕೇಜಿಂಗ್ ಎಲ್ಲ ಕೊಟ್ವಿ. ಜಸ್ಟ್ ಏನು ಬೇಕಾಗಿದ್ದಷ್ಟು ಸ್ವಲ್ಪ ಒಂದು ಬ್ಯಾಗ್ನಾಗ ಇಟ್ಕೊಂಡು ಬಂದ್ವಿ. ಕೆಳಗೆ ಒಂದು ಸ್ವಲ್ಪ ಸಣ್ಣದೊಂದು Balaji Thirupathi ತಿಮ್ಮಪ್ಪಂದ ಒಂದು ಮೂರ್ತಿ ಐತಿ, ಅಲ್ಲಿ ತೊಗೊಂಡು. ಅಲ್ಲಿ ಕ್ಯಾಮ್ರಾ ಬ್ಯಾಡ ಅನ್ನಕತ್ರ ಹಿಂಗಾಗಿ ತೊಗೊಲಿಲ್ಲ. ನೋಡಿರಿ, ಬೆಟ್ಟ ಹತ್ತಿ ಹೊಂಟೀವಿ ನಾವೆಲ್ಲರೂ. ಪ್ರತಿಯೊಂದು ಪೈರಿ ಮೇಲೆ ಅಂದ್ರೆ ಬೆಟ್ಟ ಇದ್ರ ಮೇಲೆ ಸ್ಟೆಪ್ಸ್ ಮೇಲೆ ಹಿಂಗೆ ಹಾಕ್ಯಾರ. ಅಂದ್ರೆ ನಾವು ಎಷ್ಟು ಹತ್ತಿದ್ದು ಸ್ಟೆಪ್ಸ್ ಅಂತೇಳಿ ನೂರ ಅಂತಾಗಲಿ ನೂರ ಇಪ್ಪತ್ತಾಗಲಿ ಈ ರೀತಿ ಎಲ್ಲ ಪ್ರತಿಯೊಬ್ಬರು ಹೊಂಟಿದ್ವಿ. ಕೆಳಗಡೆ ನಾವು ಕುಂಕುಮ ಅರಿಶಿನ ಹಚ್ಕೊಂಡು ಹೋಗ್ಬೇಕಾಗಿತ್ತಂದ್ರೆ ಕುಂಕುಮ ಅರಿಶಿನನೂ ಅಲ್ಲೇ ಸಿಗ್ತದೆ, ತೊಗೊಂಡು ಭಾಳ ಭಕ್ತಾದಿರಿರ್ತಾರೆ. ಈ ರೀತಿ ಕುಂಕುಮ ಆಗಲಿ ಅರಿಶಿನ ಆಗಲಿ ಹಚ್ಕೋತಾರೆ. ಇಲ್ಲ ನಾವು ಕಪ್ರ ಹಚ್ಕೊಂಡು ಹೋಗ್ಬೇಕಾಗಿತ್ತಂದ್ರೂ ಇಲ್ಲಿ ಸೆಂಟ್ರದಾಗ ಒಂದು ಕಪ್ರ ಒಡೆ ಇಟ್ಕೊಂಡು ಕಪ್ರ ಇಟ್ಟಿರ್ತಾರೆ ಒಬ್ರು, ಅದಕ್ಕೆ ಇನ್ನೊಬ್ರು ಅವ್ರ ಜೊತೆ ಏನಿರ್ತಾರಲ್ಲ ಅವರು ದೀಪ ಹಚ್ಕೊಂತನ ಹೋಗಿರ್ತಾರೆ. ಎರಡು ನೂರ ಐವತ್ತು ಸ್ಟೆಪ್ಸ್ ಅದು ನೋಡ್ರಿ, ಶಾಂತ ವಾತಾವರಣ, ಸೂಸು ಗಾಳಿ, ತಂಪು, ಏನೋ ಒಂದು ಹೋಗಕ್ಕೆ ಒಂದು ಮಜಾ ಖುಷಿ ಅನಿಸ್ತದೆ ರೀ.
ಈಗ ಒಂದು ಆರುನೂರು ಸ್ಟೆಪ್ಸ್ ನಮ್ಗೆ ಮುಗೀತು. ಹದಿನೇಳುನೂರ ಎಂಬತ್ತೆಂಟು ಸ್ಟೆಪ್ಸ್ ಇನ್ನೂ ಬಾಕಿ ಇದಾವೆ. ಏರ್ಬೇಕಾದ್ರೆ ಏನೂ ಅನ್ಸಂಗಿಲ್ಲ ರೀ. ಒಂದು ಸ್ವಲ್ಪ ಏರೋದು, ಒಂದು ಸ್ವಲ್ಪ ಕುಂಡ್ರೋದು, ಹಿಂಗೆ ಮಾಡ್ಕೊತ ಅಂದ್ರೆ ಏನೂ ತ್ರಾಸ ಆಗಂಗಿಲ್ಲ. ಆ್ಯಕ್ಚುಲಿ ನಾವು ಇದು ಫಸ್ಟ್ ಟೈಮ್ನ ಹೋಗಿದ್ದು ಖರೆ. ಮತ್ತು ನೆಕ್ಸ್ಟ್ ಟೈಮ್ ನಾವು ಹೋಗ್ಬೇಕಾದ್ರೆ ಬೆಟ್ಟ ಹತ್ತಿನ ಹೋಗ್ಬೇಕಂತ ಅಷ್ಟು ಖುಷಿ ಬಂದ್ಬಿಟ್ಟದ. ಏನೋ ಒಂದು ಶಾಂತ ಸಮಾಧಾನ ಇರ್ತದೆ. ಆಮೇಲೆ ಪ್ರತಿಯೊಂದು ಜಾಗದಾಗ ನೀರು ಕುಡಿಯಾಕೂ ಇಟ್ಟಿರ್ತಾರೆ. ಸ್ವಲ್ಪ ಸ್ವಲ್ಪ ಏನಾರ ನಮ್ಗೆ ಆಯಾಸ ಆಗಿತ್ತಂದ್ರೆ
ಎಳನೀರು, ಲಿಂಬೆ ಹಣ್ಣಿನ ಜ್ಯೂಸು,
ಇಲ್ಲಿ ನೋಡ್ರಿ, ಬೇಡ್ಕೊಂಡಿರ್ತಾರಲ್ಲ ಅವ್ರು ಈ ರೀತಿ ಕುಂಕುಮ ಅರ್ಶಿನ ಹಿಂಗೆ ಹಚ್ಕೊಂತನ ಬಂದಿರ್ತಾರೆ. ಅದು ಕೆಳಗಡೆನೇ ಸಿಗ್ತೈತಿ ನಮಗೆ ಬೇಕಾಗಿತ್ತಂದ್ರೆ. ನಾವು ಫಸ್ಟ್ ಟೈಮ್ ಬಂದಿದ್ವಲ್ಲ, ಹಿಂಗಾಗಿ ನಾವು ಏನೂ ಆ ರೀತಿ ಏನೂ ಅನ್ಕೊಂಡಿರ್ಕಿಲ್ಲ. ಫಸ್ಟ್ ನೋಡೋದು, ನೆಕ್ಸ್ಟ್ ಟೈಮ್ ನಾವು ಹೋದಾಗನ ಏನಾರ ಬೇಕಾಗಿತ್ತಂದ್ರೆ ಮಾಡ್ಕೋಬೋದು. ಒಬ್ರು ವಯಸ್ಸಾದವ್ರ ಅಜ್ಜಿನೂ ಇದ್ದರು, ಆಮೇಲೆ ಸಣ್ಣ ಮಕ್ಕಳು ಇದ್ದು, ಅವನ್ನೆಲ್ಲ ನೋಡಿ ಮತ್ತೊಂದು ಸ್ವಲ್ಪ ಹುರುಪು ಬರ್ತದೆ ರೀ ಏರ್ಬೇಕಾಗಿತ್ತಂದ್ರೆ. ಈಗ ನೋಡಿರಿ, ಪ್ರತಿಯೊಬ್ಬರು ಏರ್ಬೇಕಾಗಿದ್ರೆ ಈ ರೀತಿ ಸ ನಡುವೆ ಕುಂಡ್ರೋದು ಒಂದು ಅಷ್ಟು ಒಂದು ಒಂದು ನಿಮಿಷ ಎರಡು ನಿಮಿಷ ಕುಂತಂದ್ರೆ ಸಾಲ್ಕ ಮತ್ತೆ ಏರಿ ಹೋಗ್ಬೇಕಂತ ಅಷ್ಟು ಹುರುಪು ಬರ್ತದೆ. ನಾವು ಅಲ್ಲಿ ನಿನ್ನೆ ನಂತರನ ಬಂದಿದ್ವಿ, ಕೆಳಗಡೆನ ರೂಮ್ ಮಾಡಿದ್ವಿ. ಯಾಕಂದ್ರೆ ಬೆಟ್ಟ ಹತ್ತಿ ಹೋಗೋದಿತ್ತಂದ್ರೆ ಕೆಳಗಡೆ ನಿಂತು ಆಮೇಲೆ ಬೆಳಗ್ಗೆ ಮೂರುವರೆ ಗಂಟೆ ನಾಲ್ಕು ಗಂಟೆಗೆ ಎಚ್ಚರ ಆದ ಆಮೇಲೆ ಅಲ್ಲಿಂದ ಮತ್ತೆ ಒಂದು ತಾಸು ಬಸ್ಸಿಗೆ ಇರ್ತದೆ. ನೋಡಿರಿ, ಇಲ್ಲಿ ನೀವು ಸ್ಟೆಪ್ಸ್ ನೋಡ್ಬೋದು, ಎರಡು ಸಾವಿರ ಏರ್ಕೊಂಡ್ವಿ ನಾವು. ಇನ್ನು ನೆಕ್ಸ್ಟ್ ಏನು ಉಳ್ದವಲ್ಲ ಅಷ್ಟು ನಾವು ಹೋಗ್ಬೇಕು. ನಮ್ಮ ಫ್ರೆಂಡ್ಸ್ ನಾವು ಎಲ್ಲರೂ ಕೂಡಿ ಬಂದಿದ್ವಿ. ಈಗ ನೋಡಿರಿ, ನಾವು ಒಬ್ಬರ ಬರ್ಬೇಕಾಗಿತ್ತಂದ್ರೆ ಏರ್ಬೇಕಾದ್ರೆ ಸ್ವಲ್ಪ ಆಯಾಸ ಆಕೈತಿ. ಫ್ರೆಂಡ್ಸ್ ಸರ್ಕಲ್ನ್ಯಾಗ ಬಂತಂದ್ರೆ ಅವ್ರ ಜೊತೆ ಮಾತಾಡ್ಕೊತ ಮಾತಾಡ್ಕೊತ ಕಾಲ ಕಲ್ಕೋತ ಯಾವಾಗ ಆಕೈತಿ ಅಂತ ಹೇಳಕ್ಕೆ ಬರೋಂಗಿಲ್ಲ. ಖುಷಿ ಖುಷಿಯಿಂದ ಏರಿ ಹೋಕ್ಕೀವಿ. ಈಗ ಆಯ್ತು ರೀ, ಲಾಸ್ಟ್ ಸೆ ಸ್ಟೆಪ್ಸ್ ಅದಾವೆ ಇನ್ನು. ಕೆಲವೊಬ್ರು ನೋಡಿರಿ ಲಾಸ್ಟ್ ಉಳಿತಂದ್ರೆ ಮೊಣಕಾಲ್ದಿಂದನೇ ಏರಿ ಬರ್ತಾರೆ. ಇನ್ನೇನು ಹೆಚ್ಚು ಕಡಿಮೆ ಲಾಸ್ಟಿಗೆ ಬಂದು ಮ್ಯಾಲೆ ಮುಟ್ಟೇವಿ ನೋಡ್ರಿ. ನಾ ಲಾಸ್ಟಿಗೆ ಒಂದು ಒಂದು ಪೂಜೆ ಇರ್ತದೆ ರೀ, ಅಲ್ಲಿ ಕುಂಕುಮ ಅರಿಶಿನ ಹಾಕಿ ಒಂದು ಪೂಜೆ ಮಾಡಿಸಿ ಮ್ಯಾಲೆ ಬಂತಂದ್ರೆ ನಮ್ಮದು ಪೂರ್ತಿ ತಿರುಪತಿ ತಿಮ್ಮಪ್ಪನ ಕ್ಷೇತ್ರಕ್ಕೆ ಬಂದು ಮುಟ್ಟಿದಂಗೆ ಆಯ್ತು. ಎಲ್ಲರಿಗೂ ಇಷ್ಟ ಆಯಾಸ ಆಗಿತ್ತಂದ್ರೆ ಏನೋ ಯಾವಾಗ ಬರ್ತದೆ ಯಾವಾಗ ಬರ್ತದೆ ಅಂತ ಹಿಂಗೆ ಅನ್ಸಿರ್ತೈತೆ ರೀ. ಕಾಲು ತುಂಬಿ ಬಂದಿರ್ತಾವೆ, ಬಟ್ ಮ್ಯಾಲೆ ಹೋಗಿ ಏನು ನಮ್ಮ ತಿಮ್ಮಪ್ಪನ ಕಡೆ ಹೋಗಿರ್ತೇವಲ್ಲ, ಕಾಲು ನುಸುದು ಗಪ್ಗಾರ ಆಗಿಬಿಡ್ತಾವೆ, ನಮಗೇನು ಗೊತ್ತೂ ಆಗೋದಿಲ್ಲ. ಇದು ನೋಡಿರಿ, ಇಷ್ಟೆಲ್ಲ ಮಂದಿ ಕ್ಯೂದಾಗ ಕೊಡ್ತಾರೆ, ಅವ್ರಿಗೆ ಅವ್ರಿಗೆ ಯಾವಾಗ ಯಾವಾಗ ಟೋಕನ್ ಕೊಟ್ಟಿರ್ತಾರೆ. ಹಿಂಗೆ ಒಂದು ಸ್ವಲ್ಪ ಅಷ್ಟು ಇದು ಮಾಡಿ ಆ ಇದ್ರ ಕುಂತು ಬಿಟ್ಟಿರ್ತಾರೆ. ನಾವು ಹಂಗೆ ಒಂದು ಮಿನಿಮಮ್ ಏಳುವರೆಗೆ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹತ್ತು ಹತ್ತುವರೆಗೆ ಅಂದ್ರೆ ನಾವು ಮ್ಯಾಲೆ ಎರಡು ತಾಸು ಒಳಗಂದ್ರೆ ಮ್ಯಾಲೆ ಬಂದಿದ್ವಿ ರೀ. ಬಂದು ಅಲ್ಲೇ ಮ್ಯಾಲೆ ಕುಂತ ಮತ್ತೊಂದು ಸ್ವಲ್ಪ ಬೇಕಂದ್ರೆ ನಾಷ್ಟ ಮಾಡ್ಕೊಂಡು ಮಾಡ್ಕೋದ, ಇಲ್ಲಾಂದ್ರೆ ಹಂಗೆ ಕುಂತ್ರು ನಡಿತೈತೆ ರೀ. ಆಮೇಲೆ ನೋಡಿರಿ, ಬರ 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 ಲೈನ್ ಹಚ್ಚಿ ಕಳಿಸ್ತಾರೆ. ಇದೇ ಒಂದು ಇಲ್ಲಂದ್ರೆ ಒಂದು ಎರಡು ಮೂರು ಕಿಲೋಮೀಟ್ರ್ ಇರ್ತದೆ ರೀ, ಅಷ್ಟು ಓಡಾಕೆ ಹಚ್ತಾರೆ ನಮ್ಗೆ. ಆಮೇಲೆ ಅಲ್ಲೇ ನಮ್ಮ ಮೊಬೈಲ ಆಗಲಿ ನಮ್ದು ಇನ್ನೂ ಆಗಲಿ ಒಂದು ರೂಮಿಗೆ ಕೊಡ್ಬೇಕಾಕೈತೆ ರೀ. ಅದು ನಮ್ಗೆ ಆಮೇಲೆ ಅವ್ರು ಕೊಡ್ತಾರೆ, ಯಾಕಂದ್ರೆ ಶೂಟಿಂಗ್ ಮಾಡ್ಕೊಳಕ್ಕೆ ಏನೂ ಅಲವ್ ಇರಂಗಿಲ್ಲ. ಇದು ಲಾಸ್ಟ್ ಮ್ಯಾಲೆ ಬೆಟ್ಟ ಹತ್ತಿ ಬಂದ್ಬೇಕು ನಮ್ಮ ತಿಮ್ಮಪ್ಪಂದ ಆಶೀರ್ವಾದ ಎಲ್ಲ ತೊಗೊಂಡ್ವಿ. ತೊಗೊಂಡಾದ ಕೂಡಲೇ ಇದೆಲ್ಲ ದೃಶ್ಯ ನಿಮ್ಗೆ ಇಲ್ಲೇ ಕುಂತನ ನೀವು ನಮಸ್ಕಾರ ಮಾಡ್ಬೋದು. ನಿಮಗೂ ಯಾವಾಗರೆ ಹೋಗಬೇಕಾಗಿತ್ತಂದ್ರೆ ಒಂದು ಸ್ವಲ್ಪ ಏನೋ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡ್ಕೊಂಡ್ವಿ. ತಿಮ್ಮಪ್ಪಂದ ಏನು ದರ್ಶನ ಮಾಡ್ಕೋತೀವಲ್ಲ, ಅಕ್ಷರಶಃ ಹೇಳ್ತೇನೆ ರೀ, ನೋಡಿದ ಕೂಡಲೇ ಕಣ್ಣ ನೀರು ಬಂದುಬಿಡ್ತಾವೆ. ಒಂದು ಐದು ನಿಮಿಷ ಕಾಲ ಅಷ್ಟೇ ಅಲ್ಲಿ ಕುಂಡ್ರಾಕ ಕೊಡ್ತಾರೆ. ಆಮೇಲೆ ಲಗೇಜ್ ಭಕ್ತಾದಿರು ಭಾಳ ಇರ್ತಾರಲ್ಲ, ಹಿಂಗಾಗಿ ಎಬ್ಬಿಸಿ ಹೊರಗಡೆ ಕುಣಿಸ್ತಾರೆ. ಹೊರಗಡೆ ನೀವು ಎಷ್ಟು ಬೇಕಾದ ಟೈಮ್ ಕುಂಡ್ರಬೋದು. ನೀವು ಫಸ್ಟ್ ಟೈಮ್ ಬರಾಕತ್ತಿದ್ರೆ ಹೆಲ್ಪ್ ಆಗಲಿ ಅಂತ ನಾನು ಅಂದ್ಕೊಂಡಿದ್ದೀನಿ.
ಆ ಹೆಲ್ಪ್ ಆಗಿತ್ತಂದ್ರೆ ಒಂದು ಕಮೆಂಟ್ ಹಾಕಿ. ಒಳಗೆ ನಿಮಗೆ ಏನೂ ಅರ್ಥ ಆಗಲಿಲ್ಲ ಅಂದ್ರೆ ಕಮೆಂಟ್ ಮಾಡಿ ಕೇಳಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.